సి మొదలై బారావు అభిప్రాయ వ్యవస్థ పంచాయత్ వ్యవస్థి నేర్వక పదకొండు తో మా తగ్గు న్యాయ తొడకంత తమ వినతి ಇದರಲ್ಲಿ ಈ ಹೈ ಬೀಮ್ ಇರತಕ್ಕ ಹಾಕೊಂಡು ಬಂದು ಹುಡುಗರೆಲ್ಲ ಬರ್ತಾ ಇರ್ತಾರೆ ಹೈ ಬೀಮ್ ಇರ್ತಕ್ಕಂತಹ ವೆಹಿಕಲ್ಗಳು ಯಾರು ಹಾಕಿರ್ತಾರೆ ಅವುಗಳ ಬಗ್ಗೆ ಸ್ವಲ್ಪ ಕ್ರಮ ತೆಗೆದುಕೊಂಡ್ರೆ ಮುಂದೆ ನಿಲ್ಲಿಸಬಹುದು ಅನ್ನೋ ಒಂದು ನನ್ನ ವೈಯಕ್ತಿಕ ಕಮಿಷನರ್ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅವ್ರಿಗೆ ಯಾವುದೇ ಸಮಸ್ಯೆ ಇದ್ರೆ ಪೊಲೀಸರೊಂದಿಗೆ ಮಾತಾಡ್ತಾರೆ ಈ ಎಲ್ಲಾ ಒಂದು ಉದ್ದೇಶದಿಂದ ನಾವು ನಿಮ್ಮನ್ನ ಬಿ ಸದಸ್ಯರನ್ನಾಗಿ ಮಾಡ್ಕೊಂಡಿದ್ದೇವೆ ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ ನೀವೆಲ್ಲರೂ ಬೀಪ್ ಸದಸ್ಯರು ಆಗಿರೀರಾ ಅಂತ ಇವಾಗ ಬಂದಿದ್ದೀರಾ ಹಾಡ್ಲಿ ಒಂದು ನಾಲ್ಕು ಮೆಂಬರ್ಸ್ ಮಾತ್ರ ನಾನು ಈಗಾಗಲೇ ಒಂದು ವರ್ಷದಿಂದ ಎರಡು ವರ್ಷಗಳಿಂದ ಕೂಡ ನಾನು ಬಿ ಸದಸ್ಯನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನಮಗೆ ಇದು ತುಂಬಾ ಎರಡು ಸಾವಿರದ ಹದಿನೈದು ಹದಿನಾರರಿಂದನೇ ಬಿ ವ್ಯವಸ್ಥೆ ಇದೆ ಈ ಒಂದು ಬೀ ಮೆಂಬರ್ಸ್ ಅಂತ ಕೂಡ ನಾವು ಮಾಡಿದ್ದೀವಿ ಹೇಳ್ತಾ ಇದ್ದಾರೆ ಬಟ್ ಕೆಲವೊಂದೊಂದು ಕಡೆ ನಮ್ಮ ಬೀಟ್ ಸಿಬ್ಬಂದಿಗಳು ಸರಿಯಾಗಿ ಹೋಗ್ತಾ ಇರ್ತಾ ಇರ್ಬೋದು ಅವರು ಸರಿಯಾಗಿ ಯಾರಿಗೆ ಬೇಕೋ ಅವ್ರಿಗೆ ಬೀಟ್ ಮೆಂಬರ್ಸ್ ಮಾಡಿರ್ತಾರೆ ಕೆಲವೊಬ್ಬರು ನೀವು ನಿಜವಾಗಿಯೂ ಕಳಕಳಿಯ ಕಾಳಜಿ ಇರುವಂತವ್ ಆಗಿರ್ತೀರ పోలీసు జొతే సేరి కేసు అన్నో కళకళి కూడా మూడు బంధ ఏమంటే ఏం అంత నన్ను హతా అంటే దయవిట్టు నిన్న బి గ్రూప్న నిస్థ్యే దయవిట్టు అది హాకీ నా పోలీస్ ఠాగే హోదా కదా నాకు ఎల్ ఎండ్ మాట్తా ఆటేట్ మాతాయాల అంత కి జాస్తి నిమ్మ లైఫ్ బాగే హక్కుల బే మాట్లాడే ಪ್ರತಿಯೊಂದು ಮನೆ ಮುಂದೆ ಅಂಟಿಸ್ತೇವೆ ನೈನ್ ಫೋರ್ ಏಟ್ ಜೀರೋ ಏಟ್ ಜೀರೋ ತ್ರೀ ಟೂ ಜೀರೋ ಒನ್ ನಮ್ಮ ನಂಬರ್ ಇದೆ ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ಒನ್ ಒನ್ ಟೂ ಅಂತ ಇದೆ ಕೆಲವೊಬ್ಬರು ಅದ್ರ ಬಗ್ಗೆ ಕೆಲವೊಂದು ಸಮಸ್ಯೆ ಆದಷ್ಟು ಕಡಿಮೆ ಬರ್ತಾ ಇದೆ ಅದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಆಗಬೇಕು ದಯವಿಟ್ಟು ಆ ಒನ್ ಒನ್ ಏನಿದೆ ಮಾಡಿ ನಿಮಗೆ ಯಾವುದೇ ಸಮಸ್ಯೆ ಇದ್ರೆ ಕೂಡ ದಯವಿಟ್ಟು ನೇರವಾಗಿ ಬಿ ಗ್ರೂಪ್ ಅಲ್ಲಿ ಹಾಕಿ ತಾವು ಮಾತಾಡಿ ಕಾನ್ಫಿಡೆನ್ಸ್ ಅಲ್ಲಿ ಇದೆ ಪ್ರತ್ಯೇಕವಾಗಿ ಸಿಬ್ಬಂದಿಗೆ ಕಾಲ್ ಮಾಡಿ ಹೇಳ್ಬೋದು ನಿಮ್ಮ ಗೆ ಹೇಳ್ಬೋದು ನನಗೆ ಕೂಡ ಹೇಳ್ಬೋದಾಗಿರ್ತದೆ ಸೊ ದಟ್ ನಿಮ್ಗೆ ಯಾವುದೇ ಸಹ ಬೇರೆ ಮಿಡಲ್ ಮ್ಯಾನ್ ಬೇಕಾಗಿಲ್ಲ ಪೊಲೀಸ್ ಠಾಣೆಗೆ ಬರಲಿಕ್ಕೆ ಈಗಾಗಲೇ ಹೇಳಿದಂತೆ ಪೊಲೀಸರು ಬಂದಿದ್ದಾರೆ ಯಾರನೆಯಾದ್ರೂ ಅಂದ್ರೆ ಯಾಕಪ್ಪ ಪೊಲೀಸರು ಬಂದ್ರು ಅನ್ನೋ ಒಂದು ವಾತಾವರಣ ಇರಬಾರ್ದು ನಾವು ನಿಮ್ಮ ಮನೆಗೆ ಬರುವಂತದ್ದು ನಿಮ್ಮ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಿಟ್ರೆ ನಿಮ್ಮ ಯಾವುದೇ ವೈಯಕ್ತಿಕ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕಾಗಲಿ ಬೇರೆ ಒಂದು ಯಾವುದೇ ಉದ್ದೇಶದಿಂದ ಬರ್ತಾ ಇಲ್ಲ ಯಾಕೆ ಈಗ ನಾವು ಬೀಟಿಂದ ಮನೆ ಮನೆಗೆ ಪೊಲೀಸ್ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಪ್ರತಿಯೊಂದು ಮನೆಯನ್ನ ವಿಸಿಟ್ ಮಾಡಿದಾಗ ಈಗ ಇಲ್ಲ ಅಂದ್ರೆ ಏನಾಗ್ತಾ ಇತ್ತು ಹಿಂದೆ ಬೀಟ್ಗೆ ಹೋದಾಗ ಎಲ್ಲೋ ಒಂದ್ ಕಡೆ ನಿಂತ್ಕೊಳ್ತಾ ಇದ್ರು ನಾಲ್ಕೈದು ಜನ ಬರ್ತಾ ಇದ್ರು ಅವ್ರಿಗೆ ಮಾತಾಡಿಸ್ತಾ ಇದ್ರು ಫೋಟೋ ತಗೊಂಡು ಮೀಟಿಂಗ್ ಮಾಡಿ ಬರ್ತಾ ಇದ್ರು ಈಗ ಪ್ರತಿಯೊಂದು ಮನೆಯನ್ನ ನಾವು ವಿಸಿಟ್ ಮಾಡಲೇಬೇಕು ಅಂತ ಬಂದಾಗ ಇಲ್ಲಿ ನಲವತ್ತರಿಂದ ಐವತ್ತು ಮನೆಗಳ ಒಂದು ಸಮೂಹವನ್ನು

ಹಾಗಾಗಿ ನೀವು ಅಟ್ಲೀಸ್ಟ್ ನಿಮ್ ನಿಮ್ಮ ಮನೆಗಳಿಗೆ ಹಾಕೊಂಡ್ರೆ ಇಟ್ ಇಸ್ ಎ ವೆರಿ ಗುಡ್ ಸರ್ವೆಲೆನ್ಸ್ ಒಬ್ಬ ವಾಚ್ ಮ್ಯಾನ್ ಇದ್ದಂಗೆ ಆಗುತ್ತೆ ಎಷ್ಟೊಂದು ಜನ ಬೇರೆ ತರ ಪ್ರಕರಣಗಳಾದಾಗ ನಾವು ಹೋಗಿ ಚೆಕ್ ಮಾಡ್ತೀವಿ ಆ ಸಿ ಸಿ ಟಿವಿ ಆಫ್ ಆಗಿ ಎಷ್ಟೊಂದು ದಿನ ಆಗುತ್ತೆ ಇನ್ನು ಕೆಲವರು ಮಾಡ್ತಾ ಇದ್ದಾರೆ ಅವರು ಊರಿಗೆ ಹೋದಾಗ ಸಿ ಸಿ ಟಿವಿ ಆಫ್ ಮಾಡಿ ಹೋಗ್ತಾರೆ ಜಾಸ್ತಿ ಇರ್ಬೇಕಾಗಿರೋದ್ರೆ ಅದು ಸಿ ಸಿ ಟಿವಿ ನೀವು ಇಲ್ಲೇ ಇದ್ದಾಗ ನಿಮ್ಮ ರಕ್ಷಣೆಯನ್ನ ಮಾಡ್ಲಿಕ್ಕೆ ಮತ್ತೆ ಅಲ್ಲಿ ಯಾರು ಬರ್ತಾರ ಬಿಟ್ಟಿಗೆಲ್ಲ ನಿಮ್ದೇನಾದ್ರೂ ಸಮಸ್ಯೆಗಳಿದ್ಯಾ ಸಮಸ್ಯೆಗಳಿಲ್ಲ ಏನಾರಿದ್ರೆ ಈಗ ನಾವು ನಿಮ್ಗೆ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ಸು ಪ್ರತಿಯೊಂದು ಕೊಟ್ಟು ಹೋಗುತ್ತೆ ಸಿ ಸಿ ವಿ ಇದೆಯಾ ಮನೆಗೆ ದಯವಿಟ್ಟು ಹಾಕ್ಸ್ಕೊಂಡು ಇಷ್ಟು ದೊಡ್ಡ ಮನೆ ಇದೆ ವಿ ಇಸ್ ವೆರಿ ಇಂಪಾರ್ಟೆಂಟ್ ವಾಚ್ ಮನ್ ಒಳಗೆ ನಿಮಗೆ ಒಳ್ಳೆ ಸಿ ಸಿ ವಿ ಸಿಗುತ್ತೆ ಸೊ ಹಂಗಾಗಿ ಸಿ ಸಿ ಟಿವಿ ಮಾಡ್ಕೊಳ್ಳಿ ಮನೆ ಮನೆಗೆ ಪೊಲೀಸ್ ಅಂದ್ರೆ ಏನು ಏನೇನು ಮಾಡ್ತಾ ಇದೀವಿ ಪ್ರತಿಯೊಂದು ಇದೆ ಇದು ಓದ್ಕೊಳ್ಳಿ ನಿಮ್ಗೆ ಎನಿ ಟೈಮ್ ಪೊಲೀಸ್ ಹರಿ ಬೇಕಾ ಇವಾಗ ಏನಾದ್ರೂ ಸಮಸ್ಯೆ ಇದ್ರೆ ಹೇಳಿದ್ರೆ ನಾವು ಬರ್ಕೊಂಡು ಹೋಗಿ ಅಟೆಂಡ್ ಮಾಡಿಸ್ತೀನಿ ನಿಮ್ಗೆ ಯಾವಾಗ ಬೇಕಿದ್ರೆ ಕಾಲ್ ಮಾಡ್ಬೋದು ಒನ್ ಒನ್ ಟೂ ಇನ್ಸ್ಪೆಕ್ಟರ್ ನಂಬರ್ ನಮ್ಮ ನಂಬರ್ ಎಲ್ಲಾದ್ರೂ ಇದೆ ಅದನ್ನ ನಿಮ್ಮನೆಯಲ್ಲೂ ಕೂಡ ಅಂಟಿಸ್ತಾರೆ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ ಪ್ರತಿಯೊಂದು ಕೂಡ ಇರುತ್ತೆ ನಮ್ಮ ಲೇಲಾ ನಾವು ಸೊ ಕೊಡಿ ನಾವು ಪ್ರತಿಯೊಂದು ಈ ಕಾರ್ಯಕ್ರಮದ ಮೂಲಕ ಏನು ಮಾಡ್ತಾ ಇದ್ದೀವಿ ಅಂತ ಕೊಟ್ಟಿದೀವಿ ಮತ್ತೆ ನಮ್ಮದು ಎಮರ್ಜೆನ್ಸಿ ನಂಬರ್ ಪ್ರತಿಯೊಂದು ಎಲ್ಲ ಕೊಡ್ತಾ ಕೊಟ್ಟಿದೀವಿ ಎನಿ ಟೈಮ್ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಲ್ಲಿ ಬೀಟ್ ಸಿಬ್ಬಂದಿ ಬರ್ತಾ ಇದಾರಾ ಯಾರಿದ್ದಾರೆ ಬೀಟ್ ಸಿಬ್ಬಂದಿ ಚಂದ್ರಪ್ಪ ಅಂತ ಓಕೆ ಸೊ ಇದು ನಮ್ಮ ಮನೆ ಮನೆಗೆ ಪೊಲೀಸಲ್ಲಿ ಏನ್ ಮಾಡ್ತೀವಿ ಅಂತ ಬನ್ನಿ ಓಕೆ ನಾವು ಯಾವಾಗಲೂ ಕೂಡ ಇದ್ದೀವಿ ದಯವಿಟ್ಟು ನೀವು ಟೈಮ್ ನಮ್ಮ ಎಮರ್ಜೆನ್ಸಿ ನಂಬರ್ ದಯವಿಟ್ಟು ಕಾಲ್ ಮಾಡಿ ನಿಮ್ಗೆ ಕಾಯಿ ಮನೆಯ